ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ಒಂದು ದೇವಾಲಯದಲ್ಲಿ ಒಂದು ವಿಸ್ಮಯವೆಂಬಂತಹ ಸನ್ನಿವೇಶ ನಡೆಯುತ್ತೆ. ಅದೇನಂದ್ರೆ, ಮೂಲಮೂರ್ತಿಯ ದರ್ಶನ ಪಡೆದ ಬಳಿಕ ಹೊರಬರುವ ಭಕ್ತಾದಿಗಳು ಇಲ್ಲಿನ ಛಾವಣಿಯಲ್ಲಿ ಪ್ರತಿಷ್ಠಾಪಿಸಲಾಗಿರುವ ಚಿನ್ನ ಮತ್ತು ಬೆಳ್ಳಿಯ ಬೃಹತ್ ಹಲ್ಲಿಗಳ ಪ್ರತಿಮೆಯ ಬಾಲವನ್ನ ಮುಟ್ಟಿ ನಮಸ್ಕಾರವನ್ನ ಮಾಡ್ತಾರೆ. ಈ ರೀತಿಯ ಪದ್ಧತಿ ಈ ದೇವಾಲಯದಲ್ಲಿ ಕಡ್ಡಾಯ ಮಾಡಲಾಗಿದೆ. ಈ ಹಲ್ಲಿಗಳ ಹಿಂದೆಯೂ ಒಂದು ಪೌರಾಣಿಕ ಕಥೆಯೂ ಇದೆ. ಅಲ್ಲದೆ ಈ ಹಲ್ಲಿಗಳು ಪ್ರಾಚೀನ ಕಾಲದಲ್ಲಿ ವಾಸವಿದ್ದ ಇಬ್ಬರು ವಿದ್ಯಾರ್ಥಿಗಳಂತೆ. ಅಷ್ಟಕ್ಕೂ ಈ ದೇವಾಲಯ ಇರೋದಾದ್ರೂ ಎಲ್ಲಿ? ಈ ದೇವಾಲಯದಲ್ಲಿ ನೆಲೆ ನಿಂತ ಶಕ್ತಿಯಾದ್ರೂ ಯಾವುದು? ಈ ದೇವಾಲಯದ ಕುರಿತಾದ ದಂತಕಥೆ ಏನ್ ಹೇಳುತ್ತೆ? ಅಲ್ಲದೆ ಈ ದೇವಾಲಯದ ವಿಸ್ಮಯಗಳ ಕುರಿತಾದ ಕಥಾನಕಗಳು ಏನ್ ಹೇಳ್ತಾವೆ ಅನ್ನೋದನ್ನ ಇಂದಿನ ಸಂಚಿಕೆಯಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಈ ದೇವಾಲಯದ ವಿಸ್ಮಯ ನಿಜಕ್ಕೂ ನಮ್ಮೆಲ್ಲರನ್ನೂ ಮೂಕಚಕಿತರನ್ನಾಗಿಸುವುದಂತೂ ಸುಳ್ಳಲ್ಲ. ಸಾವಿರಾರು ವರ್ಷಗಳ ಐತಿಹ್ಯವನ್ನು ಹೊಂದಿದ್ದು ನಾನಾ ನಿಗೂಢ ಕಥಾನಕಗಳನ್ನ ತನ್ನೊಡಲಲ್ಲಿ ಆವಿರ್ಭವಿಸಿಕೊಂಡು ನಿಂತಿರುವ ಈ ದೇವಾಲಯ ಇರೋದು ತಮಿಳುನಾಡಿನ ಕಾಂಚೀಪುರಂನಲ್ಲಿ. ವಿಷ್ಣುವಿಗೆ ಸಮರ್ಪಿತವಾದ ಅನಾದಿ ಕಾಲದ ದೇವಾಲಯ ಇದು. ಇದು ದಿವ್ಯ ದೇಶಗಳಲ್ಲಿ ಒಂದಾಗಿರುವಂತಹ ಪುರಾಣ ಪ್ರಸಿದ್ಧ ದೇವಾಲಯ. ಅಲ್ಲದೆ ನೂರ ಎಂಟು ವಿಷ್ಣು ದೇವಾಲಯಗಳಲ್ಲಿ ಇದು ಕೂಡ ಮಹತ್ವವನ್ನು ಪಡೆದುಕೊಂಡಿದೆ. ಈ ದೇವಾಲಯಕ್ಕೆ ತಮಿಳುನಾಡಿನ ಪ್ರಸಿದ್ಧ ಆಳ್ವರರು ಅಂದ್ರೆ ಹನ್ನೆರಡು ಕವಿ ಸಂತರು ಭೇಟಿ ನೀಡಿದ್ದರ ಕುರುಹು ಲಭಿಸುತ್ತೆ. ಇದು ಕಾಂಚೀಪುರಂನ ವಿಷ್ಣು ಕಾಂಚಿ ನೆರೆಹೊರೆಯಲ್ಲಿದೆ. ವೈಷ್ಣವ ವಿಶಿಷ್ಟಾದ್ವೈತದ ಪಿತಾಮಹ ರಾಮಾನುಜಾಚಾರ್ಯರು ಈ ದೇವಾಲಯದಲ್ಲಿ ಇಂದಿಗೂ ಇದ್ದಾರೆ ಎಂದು ಭಕ್ತಾದಿಗಳು ನಂಬ್ತಾರೆ. ಅಲ್ಲದೆ ಇದೇ ದೇವಾಲಯದಲ್ಲಿ ಅದೆಷ್ಟೋ ವರ್ಷಗಳು ವಾಸ್ತವ್ಯವನ್ನ ಹೂಡಿದ್ದರು ಆಚಾರ್ಯರು. ಕಾಂಚೀಪುರಂನ ವರದರಾಜ ಪೆರುಮಾಳ್ ದೇವಾಲಯವನ್ನ ದಿವ್ಯ ದೇಶಗಳಲ್ಲಿ ಪೆರುಮಾಳ್ ಕೊಯಿಲ್ ಎಂದು ಕರೆಯಲಾಗತ್ತೆ. ವೈಷ್ಣವರಿಗೆ ಇದು ಅತ್ಯಂತ ಪವಿತ್ರ ಸ್ಥಳಗಳಲ್ಲಿ ಒಂದು. ಈ ದೇವಾಲಯವು ವಿಶೇಷವಾಗಿ ಅತಿವರದರ್ಗೆ ಮಹತ್ವದ್ದಾಗಿದೆ. ಇಲ್ಲಿನ ಮೂಲ ಮೂರ್ತಿಯನ್ನ ಒಂದು ನಿರ್ದಿಷ್ಟ ಅತ್ತಿ ಮರದಿಂದ ವರದರಾಜನ ಪ್ರತಿಮೆಯನ್ನ ಮಾಡಲಾಗಿದೆಯಂತೆ. ಇದನ್ನ ಆ ದೇವಾಲಯದ ಕೊಳದೊಳಗೆ ಇರಿಸಲಾಗುತ್ತೆ ಮತ್ತು ಪ್ರತಿ ನಲವತ್ತು ವರ್ಷಗಳಿಗೊಮ್ಮೆ ಸಾರ್ವಜನಿಕ ವೀಕ್ಷಣೆಗಾಗಿ ಹೊರಗೆ ತೆಗೆಯಲಾಗುತ್ತೆ. ಈ ದೇವಾಲಯಕ್ಕೆ ಸಂಬಂಧಿಸಿದ ಕೆಲವು ದಂತಕಥೆಗಳಿವೆ. ಅದರಲ್ಲಿ ಒಂದು ಅಂದ್ರೆ ಸರಸ್ವತಿ ದೇವಿಗೆ ಸಮರ್ಪಿತವಾದಂಥದ್ದು. ದೇವಲೋಕದ ಅಧಿಪತಿ ಇಂದ್ರನಿಗೆ ಆನೆಯಾಗುವಂತೆ ಸರಸ್ವತಿ ಶಾಪ ನೀಡ್ತಾಳೆ. ಆದ್ರೆ ವಿಷ್ಣುವಿನ ಅನುಗ್ರಹದಿಂದ ಇಂದ್ರನ ಶಾಪವು ವಿಮೋಚನೆಯಾಯಿತು ಎಂಬ ಕಥೆಯೂ ಇದೆ. ಹಾಗಾಗಿ ಈ ಬೆಟ್ಟದ ಮೇಲೆಯೇ ಇಂದ್ರ ಶ್ರೀ ವಿಷ್ಣುವಿನ ಕುರಿತು ಕಠಿಣ ತಪಸ್ಸು ಮಾಡಿದ್ದನಂತೆ. ಹಾಗಾಗಿ ಈ ಬೆಟ್ಟಕ್ಕೆ ಹಸ್ತಿಗಿರಿ ಎಂದರೆ ಆನೆ ಬೆಟ್ಟ ಅಂತ ಕರೆಯಲಾಗುತ್ತೆ. ಇಂದ್ರನನ್ನ ಹಸ್ತಿಗಿರಿ ಬೆಟ್ಟದ ಮೇಲೆ ಪ್ರತಿಷ್ಠಾಪಿಸಲಾಗಿದೆ. ಮತ್ತೊಂದು ದಂತಕಥೆಯ ಪ್ರಕಾರ ಬ್ರಹ್ಮದೇವ ಕಾಂಚೀಪುರಂನಲ್ಲಿ ಗಾಯತ್ರಿ ಮತ್ತು ಸಾವಿತ್ರಿ ದೇವಿಯರ ಜೊತೆ ಯಜ್ಞವನ್ನ ಮಾಡಿದ. ಆದ್ರೆ ಸರಸ್ವತಿ ದೇವಿಗೆ ಈ ಯಜ್ಞದ ವಿಚಾರವನ್ನ ತಿಳಿಸಲಿಲ್ಲ.
ಬ್ರಹ್ಮನೊಂದಿಗೆ ಮುನಿಸಿಕೊಂಡ ಸರಸ್ವತಿಯು ಯಜ್ಞದಲ್ಲಿ ತಲ್ಲೀನನಾಗಿದ್ದ ಬ್ರಹ್ಮನ ಯಜ್ಞ ಭಂಗ ಮಾಡುವ ಸಲುವಾಗಿ ಉಗ್ರಳಾಗಿ ವೇಗಾವತಿ ನದಿಯ ರೂಪವನ್ನು ಧರಿಸಿ ಮುನ್ನುಗ್ತಾಳೆ. ಸುತ್ತಲೂ ಪ್ರವಾಹ ಸೃಷ್ಟಿಯಾಯಿತು. ಇಡೀ ಬೆಟ್ಟವೇ ಮುಳುಗುವ ಆತಂಕ ಎದುರಾಯಿತು. ಪ್ರವಾಹವನ್ನ ನಿಯಂತ್ರಿಸಲು ಬ್ರಹ್ಮನಿಗೆ ಸಾಧ್ಯವಾಗಲಿಲ್ಲ. ಆಗ ಸರಸ್ವತಿಯನ್ನ ತಡೆ ಹಿಡಿಯಲು ಸ್ವತಃ ಶ್ರೀ ವಿಷ್ಣುವೇ ಧರೆಗಿಳಿದ. ರೋಷವೇಷದಲ್ಲಿ ಮುನ್ನುಗ್ಗುತ್ತಿದ್ದ ವೇಗಾವತಿಯ ಎದುರು ಬೃಹತ್ ಬೆಟ್ಟವಾಗಿ ಆವಿರ್ಭವಿಸಿ ನಿಂತ. ವೇಗಾವತಿ ಎಷ್ಟೇ ಪ್ರಯತ್ನಪಟ್ಟರೂ ಆ ಬೆಟ್ಟವನ್ನ ನುಸುಳಲಾಗಲಿಲ್ಲ. ಇದರಿಂದ ಬ್ರಹ್ಮನ ಯಾಗವು ಯಶಸ್ವಿಯಾಯಿತು ಎಂಬ ಕಥೆಯೂ ಇದೆ. ಈ ಪೌರಾಣಿಕ ನದಿಯಾದ ವೇಗಾವತಿಯನ್ನ ಇಂದಿಗೂ ಜೀವನದಿಯಾಗಿರುವ ಪಾಲಾರ್ ನದಿ ಎಂದೇ ಪರಿಗಣಿಸಲಾಗಿದೆ. ಈ ಯಜ್ಞದ ಕೆನ್ನಾಲಿಗೆಯಲ್ಲೇ ಶ್ರೀ ವಿಷ್ಣುವು ಅನಂತ ಸೂರ್ಯನ ತೇಜಸ್ಸಿನೊಂದಿಗೆ ದೇವರಾಜ ಸ್ವಾಮಿಯಾಗಿ ಆವಿರ್ಭವಿಸಿದ. ಇಂದ್ರನ ಐರಾವತವು ಭಗವಾನ್ ವರದರಾಜನನ್ನ ಅತಿ ಪರ್ವತವಾಗಿ ಎತ್ತಿದನಂತೆ. ಹಾಗಾಗಿ ಈ ಬೆಟ್ಟಕ್ಕೆ ಅತ್ತಿಗಿರಿ ದೇವಾಲಯ ಅಂತ ಕರೀತಾರೆ. ಈ ಬೆಟ್ಟವನ್ನ ಹತ್ತಲು ಸುಮಾರು ಇಪ್ಪತ್ತ ನಾಲ್ಕು ಮೆಟ್ಟಿಲುಗಳಿವೆ. ಇನ್ನು ಮತ್ತೊಂದು ವಿಸ್ಮಯವೆಂದ್ರೆ ದೇವಾಲಯದ ಕೊಳದೊಳಗೆ ಬೆಳ್ಳಿಯ ಪೆಟ್ಟಿಗೆಯಲ್ಲಿ ವರದರಾಜನ ಮೂಲ ವಿಗ್ರಹವನ್ನ ಇರಿಸಲಾಗಿದೆಯಂತೆ. ಅದನ್ನ ಇರಿಸಿದ್ದು ಕೂಡ ಬ್ರಹ್ಮನೇ ಎಂದು ಸ್ಥಳ ಪುರಾಣವೂ ಇದೆ. ಭಕ್ತರ ದರ್ಶನಕ್ಕಾಗಿ ಇದನ್ನ ನಲವತ್ತು ವರ್ಷಗಳಿಗೊಮ್ಮೆ ಮಾತ್ರ ತೆಗೆಯಲಾಗತ್ತೆ. ಇದು ದೇವಾಲಯದ ಮಹತ್ವಗಳಲ್ಲೊಂದು. ಪುರಾಣಗಳ ಪ್ರಕಾರ ಬ್ರಹ್ಮನು ವಿಶ್ವಕರ್ಮನನ್ನ ವರದರಾಜನ ಮರದ ಪ್ರತಿಮೆಯನ್ನ ರಚಿಸುವಂತೆ ಆಜ್ಞಾಪಿಸಿದ. ಆ ಮೂರ್ತಿಯನ್ನ ಪ್ರತಿಷ್ಠಾಪಿಸಿದ ನಂತರ ಅದುವೇ ದೇವಾಲಯದ ಪ್ರಧಾನ ದೇವರಾಯಿತು. ಬ್ರಹ್ಮನ ಯಜ್ಞದ ಬೆಂಕಿಯಿಂದ ಕಾಣಿಸಿಕೊಂಡ ವಿಗ್ರಹವನ್ನ ಉತ್ಸವ ಮೂರ್ತಿ ಎಂದು ಕರೆಯಲಾಯಿತು. ಆದಿ ಹಸ್ತಿಗಿರಿನಾಥ ಎಂಬ ಹೆಸರಿನ ಮರದ ವಿಗ್ರಹವನ್ನ ಮೂರ್ತಿಗೆ ಬಳಸಲಾಗಿದೆ. ಇದನ್ನ ಸೂಚಿಸಿದ್ದು ಕೂಡ ಬ್ರಹ್ಮನೆಂದು ಪುರಾಣೋಕ್ತಿ ಹೇಳುತ್ತೆ. ಅಲ್ಲದೆ ವರದನ ಮೂಲ ಮರದ ವಿಗ್ರಹವನ್ನ ಬೆಳ್ಳಿಯ ಪೆಟ್ಟಿಗೆಯೊಳಗೆ ಇರಿಸಿ ಅನಂತ ಸರಸ್ ಪುಷ್ಕರಣಿಯಲ್ಲಿ ಮುಳುಗಿಸಲಾಯಿತು. ಅದರ ಸ್ಥಳದಲ್ಲೇ ಇದೀಗ ನೆಲೆ ನಿಂತಿರುವ ಮೂಲವರ್ ವಿಗ್ರಹವನ್ನ ನಿರ್ಮಿಸಲಾಗಿದೆ. ಬೆಳ್ಳಿಯ ಪೆಟ್ಟಿಗೆಯಲ್ಲಿರುವ ಮರದ ವಿಗ್ರಹವನ್ನ ತೊಟ್ಟಿಯಿಂದ ಹೊರತೆಗೆದು ವಸಂತ ಮಂಟಪದಲ್ಲಿ ಒಂದು ಮಂಡಲಕ್ಕಾಗಿ ಅಥವಾ ನೀರನ್ನ ಸಂಪೂರ್ಣವಾಗಿ ಹೊರಹಾಕಿದ ನಲವತ್ತೈದರಿಂದ ನಲವತ್ತೆಂಟು ದಿನಗಳ ನಂತರ ಇಡಲಾಗತ್ತೆ. ಅದನ್ನ ಮತ್ತೊಮ್ಮೆ ಪೆಟ್ಟಿಗೆಯೊಳಗೆ ಇರಿಸಿ ಅನಂತ ಸರಸ್ ತೊಟ್ಟಿಯೊಳಗಿನ ಒಂದು ಸಣ್ಣ ಸ್ಥಳದಲ್ಲಿ ಮುಳುಗಿಸಿಡಲಾಗತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಈ ಮೂಲ ಮೂರ್ತಿಯನ್ನ ತೆಗೆದು ದರ್ಶನಕ್ಕೆ ಇಡಲಾಗಿತ್ತು. ಈ ವೇಳೆ ಲಕ್ಷಾಂತರ ಜನ ಈ ಉತ್ಸವದಲ್ಲಿ ಭಾಗಿಯಾಗಿ ಕೃತಾರ್ಥರಾಗಿದ್ರು. ಈ ಮೂಲ ವಿಗ್ರಹವನ್ನ ದರ್ಶನಕ್ಕೆ ಇಡುವ ವೇಳೆ ಅದೆಂಥದ್ದೇ ಸುಡುವ ಬಿಸಿಲಾದರೂ ಸರಿಯೇ, ಆ ಕೂಡಲೇ ಮಳೆಯ ಸಿಂಚನವಾಗುತ್ತೆ. ಈ ಒಂದು ವಿಸ್ಮಯ ಇಂದಿಗೂ ವೈಜ್ಞಾನಿಕ ಲೋಕಕ್ಕೆ ಸವಾಲಾಗಿ ನಿಂತಿದೆ. ಇನ್ನು ಇಲ್ಲಿನ ಮತ್ತೊಂದು ಕೌತುಕ ಭರಿತ ಸಂಗತಿ ಎಂದ್ರೆ ಅದು ಹಲ್ಲಿಗಳದ್ದು. ಅದಕ್ಕೆ ಸಿಗುವ ಪೌರಾಣಿಕ ಸಾಕ್ಷ್ಯಾಧಾರಗಳನ್ವಯ ಗೌತಮ ಋಷಿಗಳ ಇಬ್ಬರು ಶಿಷ್ಯರು ಪ್ರತಿನಿತ್ಯ ಪೂಜಾ ಪಾತ್ರೆಯಲ್ಲಿ ನೀರು ತುಂಬಿಸುವ ಕಾಯಕವನ್ನ ಮಾಡುತ್ತಾ ಗುರುಗಳ ಸೇವೆ ಮಾಡುತ್ತಲಿದ್ರು. ಒಂದು ದಿನ ನೀರಿನಿಂದ ತುಂಬಿದ್ದ ಪೂಜಾ ಪಾತ್ರೆಯಲ್ಲಿ ಹಲ್ಲಿ ಬಿದ್ದಿತ್ತು. ಅದನ್ನ ಅರಿಯದೆ ಶಿಷ್ಯರಿಬ್ಬರು ಪಾತ್ರೆಯನ್ನ ಋಷಿಯ ಮುಂದೆ ತಂದಿಟ್ಟು ಬಿಡ್ತಾರೆ. ಆ ಕೂಡಲೇ ನೀರಿನೊಳಗಿದ್ದ ಆ ಹಲ್ಲಿ ಚಕ್ಕನೆ ಹೊರಜಿಗಿಯುತ್ತೆ. ಇದನ್ನ ಗಮನಿಸಿದ ಮಹರ್ಷಿಗಳು ಕ್ರೋಧಗೊಂಡ್ರು. ಗುರು ಸೇವೆಯಲ್ಲಿ ನಿಷ್ಠೆಯಿಲ್ಲದ ನೀವಿಬ್ಬರೂ ಹಲ್ಲಿಗಳಾಗಿ ಜೀವಿಸಿ ಎಂದು ಶಪಿಸಿ ಬಿಡ್ತಾರೆ. ಆದರೆ ತಿಳಿಯದೆ ಆದ ಪ್ರಮಾದಕ್ಕೆ ಮನ್ನಿಸಿ ಶಾಪ ವಿಮೋಚನೆ ಮಾಡಿ ಎಂದು ಬೇಡಿಕೊಂಡಾಗ ಶಿಷ್ಯರ ಮೇಲಿನ ಮಮಕಾರದಿಂದ ಮಹರ್ಷಿಗಳು ಇಬ್ಬರು ಕಾಂಚೀಪುರಂಗೆ ಹೋಗಿ ಅಲ್ಲಿ ನಿಮಗೆ ಶಾಪ ವಿಮೋಚನೆಯಾಗತ್ತೆ ಎಂದು ಹರಸುತ್ತಾರೆ. ಅದರಂತೆ ಬೃಹತ್ ಹಲ್ಲಿಗಳಾಗಿದ್ದ ಇಬ್ಬರು ಕಾಂಚೀಪುರಂಗೆ ಕಾಡಿನ ಮಾರ್ಗದಲ್ಲಿಯೇ ಹರಿದು ಬರ್ತಾರೆ. ಅಲ್ಲಿಯೇ ಸಾಕಷ್ಟು ವರ್ಷಗಳು ಇದ್ರು. ಆ ಸನ್ನಿಧಿಯಲ್ಲಿಯೇ ವರದರಾಜನನ್ನ ನಿತ್ಯವೂ ನಿಷ್ಠೆಯಿಂದ ಪ್ರಾರ್ಥಿಸಿ ಶಾಪದಿಂದ ಮುಕ್ತಿ ಪಡೆದು ಮೋಕ್ಷವನ್ನು ಸಂಪಾದಿಸಿದರೆಂಬ ಕಥೆಯೂ ಇದೆ. ಆದರೆ ಅವರ ಆ ದೇಹಾಕೃತಿ ಮಾತ್ರ ಹಾಗೆಯೇ ಅಲ್ಲಿಯೇ ಉಳಿತು. ಅಂದಿನಿಂದ ವರದರಾಜನನ್ನ ಆರಾಧಿಸಿ ಹೊರಬರುವಾಗ ಈ ಎರಡು ಹಲ್ಲಿಗಳನ್ನ ಮುಟ್ಟಿದವರು ಎಲ್ಲ ಕಾಯಿಲೆಗಳಿಂದ ಮುಕ್ತರಾಗುತ್ತಾರೆ ಎಂದು ನಂಬಲಾಗಿದೆ. ಸಂಕಷ್ಟಗಳಿಂದ ಪಾರಾಗ್ತಾರೆ, ಪೂರ್ವಜನ್ಮದ ಪಾಪಕರ್ಮಗಳು ಪರಿಹಾರವಾಗ್ತವೆ ಎಂದೇ ಜನ ನಂಬ್ತಾರೆ. ಇನ್ನು ಇಲ್ಲಿನ ಇತಿಹಾಸವನ್ನೊಮ್ಮೆ ಗಮನಿಸಿದಾಗ ಚೋಳರಾಜ ಈ ದೇವಾಲಯವನ್ನ ಕ್ರಿಸ್ತಶಕ ಸಾವಿರದ ಐವತ್ಮೂರರಲ್ಲಿ ನಿರ್ಮಿಸಿದನೆಂಬ ಐತಿಹ್ಯವೂ ಇದೆ. ಅದರ ಕುರಿತಾದ ಶಾಸನಗಳು ಲಭ್ಯವಿದೆ. ಸಾವಿರದ ಎಪ್ಪತ್ತೈದು ಮತ್ತು ಸಾವಿರದ ನೂರ ಮೂವತ್ತೈದರ ನಡುವೆ ಚೋಳ ರಾಜ ಒಂದನೆಯ ಕುಲೋತ್ತುಂಗ ಚೋಳ ಮತ್ತು ವಿಕ್ರಮ ಚೋಳ ಇದನ್ನ ವಿಸ್ತರಿಸ್ತಾರೆ. ನಂತರ ದೇವಾಲಯವನ್ನ ಹನ್ನೆರಡನೆಯ ಶತಮಾನದಲ್ಲಿ ವಿಜಯನಗರದ ರಾಜರು ನವೀಕರಿಸ್ತಾರೆ. ಈ ದೇವಾಲಯವು ನಾಲ್ಕು ಪ್ರಕಾರಗಳು ಮತ್ತು ಎರಡು ಬೃಹತ್ ಗೋಪುರಗಳನ್ನು ಹೊಂದಿದ್ದು, ಮುಖ್ಯ ದ್ವಾರವಾದ ರಾಜಗೋಪುರ ಸುಮಾರು ತೊಂಬತ್ತಾರು ಅಡಿ ಎತ್ತರವಿದೆ. ಮೂಲಮೂರ್ತಿ ವರದರಾಜ ಸ್ವಾಮಿಯು ಪಶ್ಚಿಮಕ್ಕೆ ಮುಖ ಮಾಡಿ ನಿಂತಿರುವ ಭಂಗಿಯಲ್ಲಿ ನಾಲ್ಕು ಕೈಗಳಿಂದ ಶಂಖ, ಚಕ್ರ, ಗದೆ, ಪದ್ಮಗಳನ್ನು ಹಿಡಿದಿದ್ದಾನೆ. ನೂರು ವರ್ಷಗಳ ಹಿಂದೆ ಅತ್ತಿ ವರದರಾಜನ ಮೂಲ ಮರದ ವಿಗ್ರಹವು ಹಾನಿಗೊಳಗಾದ ನಂತರ ವರದರಾಜನ ಪ್ರಸ್ತುತ ಮೂಲಮೂರ್ತಿಯನ್ನ ಕಲ್ಲಿನಿಂದ ಕೆತ್ತಲಾಗಿದೆ ಅಂತ ಹೇಳಲಾಗತ್ತೆ. ಪ್ರತಿ ನಲವತ್ತು ವರ್ಷಗಳಿಗೊಮ್ಮೆ ಅತಿ ವರದರಾಜ ವಿಗ್ರಹವನ್ನ ಮೆರವಣಿಗೆಯಲ್ಲಿ ಹೊರತೆಗೆಯಲಾಗತ್ತೆ. ರಾಜಗೋಪುರವನ್ನ ದಾಟಿದ ನಂತರ ಎಡಭಾಗದಲ್ಲಿ ಬರುವ ನೂರು ಕಂಬಗಳ ಮಂಟಪವು ಸುಂದರವಾದ ಶಿಲ್ಪಗಳಿಂದ ಕಣ್ಮನ ಸೆಳೆಯುತ್ತೆ. ಸಾವಿರದ ಆರುನೂರ ಎಂಬತ್ತೆಂಟರಲ್ಲಿ ಮೊಘಲ್ ಆಕ್ರಮಣದ ನಿರೀಕ್ಷೆ ಇದ್ದಾಗ ಇಲ್ಲಿನ ಮೂಲಮೂರ್ತಿಯನ್ನ ತಿರುಚಿರಾಪಳ್ಳಿ ಜಿಲ್ಲೆಯ ಉದಯರ ಪಾಳ್ಯಕ್ಕೆ ಕಳುಹಿಸಲಾಯಿತು. ತದನಂತರ ಮರಳಿ ಹಿಂಪಡೆಯಲಾಗತ್ತೆ. ವಸಾಹತುಶಾಹಿ ಕಾಲದಲ್ಲಿ British commander Robert Clive Garuda Seva ಉತ್ಸವಕ್ಕೆ ಭೇಟಿ ನೀಡಿ ಸುಂದರವಾದ ಬೆಲೆ ಬಾಳುವ ಹಾರವನ್ನು ನೀಡಿದನಂತೆ. ಇಂದು ಅದನ್ನ ಕ್ಲೈವ್ ಮಹಾರಕಂಡಿ ಎಂದು ಕರೆಯಲಾಗತ್ತೆ.
ದೇವಾಲಯದ ಪ್ರಾಚೀನ ಶಾಸನಗಳು ಮತ್ತು ದಾಖಲೆಗಳ ಪ್ರಕಾರ ವ್ಯಾಸತೀರ್ಥರು ಮತ್ತು ಸತ್ಯವಿಜಯ ತೀರ್ಥರಂತಹ ಬೃಹಸ್ಪತಿಗಳು ಈ ದೇವಾಲಯದ ಬಗ್ಗೆ ವರ್ಣಿಸಿದ್ದಾರೆ. ಸಾವಿರದ ಐನೂರ ಹನ್ನೊಂದರ ದೇವಾಲಯದ ಶಿಲಾಶಾಸನದ ಪ್ರಕಾರ ಕೃಷ್ಣದೇವರಾಯನ ಕುಲಗುರುವಾಗಿದ್ದಂತಹ ವ್ಯಾಸತೀರ್ಥರು ವರದರಾಜ ದೇವಾಲಯಕ್ಕೆ ಒಂದು ಗ್ರಾಮ ಮತ್ತು ಸರ್ಪ ರಥವನ್ನ ಉಡುಗೊರೆಯಾಗಿ ನೀಡಿದರೆಂಬ ದಾಖಲೆಗಳಿವೆ. ಅಲ್ಲದೆ ವಿಜಯನಗರದ ರಾಜ ಕೃಷ್ಣದೇವರಾಯರ ಗೌರವಾರ್ಥವಾಗಿ ಉತ್ಸವವನ್ನು ರಚಿಸ್ತಾರೆ. ಈ ದೇವಾಲಯವು ಕಾಂಚೀಪುರಂನಲ್ಲಿರುವ ಏಕಾಂಬರೇಶ್ವರ ದೇವಸ್ಥಾನ ಮತ್ತು ಕಾಮಾಕ್ಷಿ ಅಮ್ಮನ್ ದೇವಸ್ಥಾನದೊಂದಿಗೆ ಮುಮೂರ್ತಿ ವಾಸಂ ಅಂದ್ರೆ ತ್ರಿಮೂರ್ತಿಗಳ ವಾಸಸ್ಥಾನ ಎಂದು ಕರೀತಾರೆ. ಆದ್ರೆ ಶ್ರೀರಂಗಂ ಕೊಯಿಲನ್ನ ಅರ್ಥ ದೇವಾಲಯ ಮತ್ತು ತಿರುಪತಿ ಮಲೆಯನ್ನ ಅರ್ಥಬೆಟ್ಟ ಎಂದು ಕರೆಯಲಾಗುತ್ತೆ. ದೇವಾಲಯದ ಕೊಳದ ಪೂರ್ವ ಭಾಗದಲ್ಲಿ ಚಕ್ರ ತಾಳುವರ ದೇವಾಲಯವಿದೆ. ದೇವಾಲಯದಲ್ಲಿರುವ ಚಕ್ರ ತಾಳುವರ ವಿಗ್ರಹವನ್ನ ಆರು ಕೈಗಳಿಂದ ಚಿತ್ರಿಸಲಾಗಿದೆ. ಈ ದೇವಾಲಯವನ್ನ ಶ್ರೀ ವೈಷ್ಣವ ಸಾಹಿತ್ಯದ ದೈವಿಕ ಭಂಡಾರ ಅಂತ ಕರೆಯಲಾಗತ್ತೆ. ತಿರುಮಂಗೈ ಆಳ್ವರ್ ದೇವಾಲಯವನ್ನ ನಿರ್ಮಿಸಲು ತಮ್ಮ ಸಂಪತ್ತನ್ನ ಬಳಸ್ತಾರೆ ಮತ್ತು ರಾಜ ಸುತ್ತಲ ಗ್ರಾಮದ ತೆರಿಗೆಯನ್ನ ಬಳಸಿದನೆಂಬ ಉಲ್ಲೇಖ ಸಿಗುತ್ತೆ. ವರದರಾಜ ಎಂಬ ಪದದ ಅರ್ಥ ವರಗಳನ್ನ ನೀಡುವ ರಾಜ. ಹೀಗಾಗಿ ಮಹಾಂದಾನಿ ಎಂದು ಭಕ್ತರು ನಂಬ್ತಾರೆ. ಕ್ರಿಸ್ತಶಕ ಸಾವಿರದ ಐನೂರ ಹನ್ನೊಂದರಲ್ಲಿ ಕಾಂಚೀಪುರಂಗೆ ಭೇಟಿ ನೀಡಿದ ಶ್ರೀ ಚೈತನ್ಯ ಮಹಾಪ್ರಭುಗಳು ಶ್ರೀ ವರದರಾಜ ಪೆರುಮಾಳ್ ದೇವಸ್ಥಾನಕ್ಕೆ ಭೇಟಿ ನೀಡುತ್ತಾರೆ. ಇಲ್ಲಿನ ಶಕ್ತಿಯನ್ನ ಚರಿತಾಮೃತ ಮಧ್ಯಲೀಲೆಯಲ್ಲಿ ವಿವರಿಸ್ತಾರೆ. ಶ್ರೀ ರಾಮಾನುಜಾಚಾರ್ಯರು ಕಾಂಚೀಪುರಂನಲ್ಲಿ ವಾಸಿಸ್ತಿದ್ರು. ಪ್ರತಿದಿನ ಶ್ರೀ ವರದರಾಜರನ್ನ ಪ್ರೀತಿ ಮತ್ತು ಭಕ್ತಿಯಿಂದ ಪೂಜಿಸ್ತಿದ್ರು. ವರದರಾಜರು ನಮಗೆ ಆಶೀರ್ವದಿಸುವ ಕಾರಣ ನಾವು ಪ್ರೀತಿ ಮತ್ತು ಭಕ್ತಿಯಿಂದ ಪ್ರಾರ್ಥನೆಗಳನ್ನು ಸಲ್ಲಿಸಬೇಕು. ಈತನೇ ಮೋಕ್ಷವನ್ನ ಕರುಣಿಸುವವನು. ಐಹಿಕ ಸುಖ ಭೋಗಗಳನ್ನ ಬಿಟ್ಟು ಶಾಶ್ವತ ಸುಖವನ್ನ ಪ್ರಾರ್ಥಿಸಿ ಪಡೆಯಬೇಕೆಂದು ಭಕ್ತಾದಿಗಳಿಗೆ ಹೇಳುತ್ತಿದ್ದರಂತೆ. ದೇವಾಲಯ ನಿರ್ಮಾಣಕ್ಕಾಗಿ ಗ್ರಾಮವನ್ನ ಆಯ್ಕೆ ಮಾಡಿದ ಕಥೆ ಹೀಗಿದೆ. ಶ್ರೀ ಬಾಬುರಾಯರು ಕಾಂಚೀಪುರಂನಲ್ಲಿ ತಹಶೀಲ್ದಾರ್ ಆಗಿದ್ದವರು. ಅವರು ಪ್ರತಿದಿನ ಕಾಂಚಿಯಲ್ಲಿರುವ ಶ್ರೀ ವರದರಾಜ ಪೆರುಮಾಳ್ ದೇವಸ್ಥಾನಕ್ಕೆ ಭೇಟಿ ನೀಡಿ ಅಲ್ಲಿಯೇ ಪ್ರಸಾದವನ್ನ ಸ್ವೀಕರಿಸುತ್ತಿದ್ರು. ಒಂದು ದಿನ ದೇವಸ್ಥಾನಕ್ಕೆ ಭೇಟಿ ನೀಡುವ ಮೊದಲು ದೇವರನ್ನ ಮೆರವಣಿಗೆಯಲ್ಲಿ ಕರೆದೊಯ್ಯಲಾಗತ್ತೆ. ಎಂದಿನಂತೆ ಅವರಿಗೆ ದೇವರನ್ನ ಪೂಜಿಸಲು ಸಾಧ್ಯವಾಗಲಿಲ್ಲ. ಆದ್ದರಿಂದ ಅವರು ಭಗವಂತನ ದರ್ಶನವನ್ನ ಮಾಡದೆ ಊಟವನ್ನ ಮಾಡೋದಿಲ್ಲ ಅಂತ ನಿರ್ಧರಿಸ್ತಾರೆ. ಹಾಗಾಗಿ ಮೂರು ದಿನಗಳ ಕಾಲ ಅನ್ನಾಹಾರವಿಲ್ಲದೆ ಇದ್ರು. ಹೀಗೆ ನಾಲ್ಕನೇ ದಿನಕ್ಕೆ ಅವರ ಕನಸಿನಲ್ಲಿ ಕಾಣಿಸಿಕೊಂಡಂತಹ ವರದರಾಜ ಕಾಂಚೀಪುರದ ದಕ್ಷಿಣದಲ್ಲಿರುವ ಒಂದು ಹಳ್ಳಿಯಲ್ಲಿ ದೇವಾಲಯವನ್ನ ನಿರ್ಮಿಸುವಂತೆ ಆದೇಶಿಸಿದ. ಅದರಂತೆ ಬಾಬುರಾಯರು ದಕ್ಷಿಣಕ್ಕೆ ಹೋಗಿ ಸೀತಾಮುರಿಗೆ ಬಂದರು. ಅದು ಅವರಿಗೆ ಸೂಕ್ತವೆನಿಸುತ್ತೆ. ಅಲ್ಲಿಯೇ ದೇವಾಲಯದ ನಿರ್ಮಾಣ ಕಾರ್ಯವನ್ನ ಪ್ರಾರಂಭಿಸ್ತಾರೆ. ಗ್ರಾಮದ ಸ್ಥಳೀಯ ನಿವಾಸಿಗಳು ಗ್ರಾಮದಲ್ಲಿ ದೇವಾಲಯವನ್ನ ನಿರ್ಮಿಸೋದಕ್ಕೆ ವಿರೋಧ ವ್ಯಕ್ತಪಡಿಸ್ತಾರೆ. ಇದು ಬಾಬುರಾಯರನ್ನ ಚಿಂತೆಗೀಡು ಮಾಡ್ತು. ಮತ್ತವರ ಕನಸಿನಲ್ಲಿ ಕಾಣಿಸಿಕೊಂಡ ವರದರಾಜಸ್ವಾಮಿ ಮರುದಿನ ಬೆಳಗ್ಗೆ ಆಕಾಶದಲ್ಲಿ ಗರುಡ ಸುತ್ತು ಹಾಕುತ್ತಿರುತ್ತಾನೆ. ಗರುಡನಿಂದ ಆವೃತವಾದ ಪ್ರದೇಶದಲ್ಲಿ ದೇವಾಲಯವನ್ನ ನಿರ್ಮಿಸಬೇಕೆಂದು ಹೇಳಿದ ಕನಸಾಯಿತು. ಅದರಂತೆ ಮಾರನೇ ದಿನ ಆಕಾಶದಲ್ಲಿ ಗರುಡ ಸುತ್ತುವುದನ್ನು ನೋಡಿದ.
ಆ ಪ್ರದೇಶ ಕಾಡಾಗಿದ್ದರಿಂದ ಅದನ್ನ ತೆರವುಗೊಳಿಸಿ ಅಲ್ಲಿಯೇ ದೇವಾಲಯವನ್ನ ನಿರ್ಮಿಸಲಾಗುತ್ತೆ. ಬಾಬುರಾಯರಿಗೆ ಗರ್ಭಗೃಹವನ್ನ ಎಲ್ಲಿ ಸ್ಥಾಪಿಸಬೇಕೆಂದು ಖಚಿತವಿರಲಿಲ್ಲ. ಹಾಗಾಗಿ ಮೂರನೇ ಬಾರಿಗೆ ಅವರ ಕನಸಿನಲ್ಲಿ ಕಾಣಿಸಿಕೊಂಡ ವರದರಾಜ ಹಸು ತನ್ನಿಂದ ತಾನೇ ಹಾಲು ಕೊಡುವ ಇರುವೆಗೂಡಿನ ಗುಡ್ಡವನ್ನ ಕಂಡುಕೊಳ್ಳುವುದಾಗಿ ಮತ್ತು ಅಲ್ಲಿಯೇ ನನ್ನನ್ನ ಪ್ರತಿಷ್ಠಾಪಿಸಬೇಕೆಂದು ತಿಳಿಸಿದಂತಾಯಿತು. ಮರುದಿನ ಬೆಳಗ್ಗೆ ಇರುವೆಗೂಡಿನ ಗುಡ್ಡ ನಾಶವಾಗಿತ್ತು ಮತ್ತು ನೆಲವನ್ನ ಅಗೆಯುವಾಗ ಎರಡು ಹನುಮನ ವಿಗ್ರಹಗಳು ಸಿಕ್ಕಿದವು. ಅವುಗಳನ್ನು ತೆಗೆದು ಅಲ್ಲಿಯೇ ಗರ್ಭಗುಡಿಯನ್ನ ನಿರ್ಮಿಸಲಾಗುತ್ತೆ. ಜನರು ಹೊಸ ಗ್ರಾಮದಲ್ಲಿ ಬಂದು ವಾಸಿಸಲು ಸಾಧ್ಯವಾಗುವಂತೆ ನಾಲ್ಕು ಬೀದಿಗಳನ್ನ ವಿನ್ಯಾಸಗೊಳಿಸಲಾಯಿತು. ಈ ವಿನ್ಯಾಸವು ತಿರುಚಿ ಜಿಲ್ಲೆಯ ಶ್ರೀರಂಗಂನಂತೆಯೇ ಇದೆ. ಕಾಂಚಿ ದೇವಾಲಯದ ದೇವರನ್ನ ಈ ಗ್ರಾಮಕ್ಕೆ ಮೆರವಣಿಗೆ ತಂದು ಕುಂಭಾಭಿಷೇಕ ಮಾಡಲಾಯಿತು. ಹೀಗೆ ಈ ದೇವಾಲಯವು ಸುಮಾರು ನಾನೂರು ವರ್ಷಗಳಷ್ಟು ಹಳೆಯದು. ನವಾಬನು ದೇವಾಲಯಕ್ಕೆ ಭೇಟಿ ನೀಡಿ ಇಡೀ ಗ್ರಾಮವನ್ನ ದೇವಾಲಯಕ್ಕೆ ಇನಾಮು ಭೂಮಿಯಾಗಿ ನೀಡಿದ್ದ. ಹೈದರಲಿ ಮತ್ತು ಟಿಪ್ಪು ಸುಲ್ತಾನನ ಆಳ್ವಿಕೆಯಲ್ಲಿ ದೇವಾಲಯ ಸಂಪೂರ್ಣವಾಗಿ ಧ್ವಂಸಗೊಂಡಿತ್ತು. ಆದರೆ ತದನಂತರದಲ್ಲಿ ದುರಸ್ತಿ ಮಾಡಲಾಗತ್ತೆ. ಸಾಧ್ಯವಾದ್ರೆ ನೀವು ಕೂಡ ಈ ದೇವಾಲಯಕ್ಕೆ ಭೇಟಿ ನೀಡಿ, ಖಂಡಿತವಾಗ್ಲೂ ಒಳ್ಳೆಯದಾಗತ್ತೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.